ಕಡ್ಡಿ ಪೊರಕೆಗೆ ಬಾಟಲ್ ಹಾಕಿ ನೋಡಿ, ಚಮತ್ಕಾರ ಆಯಿತು. ಹೌದು, ಕಡ್ಡಿ ಪೊರಕೆ ತೆಂಗಿನಕಾಯಿ ನಾರಿನಿಂದ ಮಾಡಿರುವಂಥ ಪೊರಕೆ. ಇದಕ್ಕೆ ನಾವಿಲ್ಲಿ ಮನೆಯಲ್ಲೇ ಯೂಸ್ ಮಾಡುವಂಥ ಕುಡಿಯುವಂಥ ಯಾವುದಾದ್ರೂ ಬಾಟಲ್ ಆಗಿರ್ಬೋದು, ಅದನ್ನು ಹಾಕಿ ನೋಡಿ ಮತ್ತೆ ಕಡ್ಡಿ ಪೊರಕೆನ ಹೊಸ ರೀತಿಯಾಗಿ ಮಾಡಿ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸೂಪರ್ ಆಗಿರುವಂಥ ಅಮೇಝಿಂಗ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಇರುವಂಥ ಶ್ರೀಮತಿಯರು ವೇಸ್ಟ್ ಅಂತ ಬಿಸಾಕುವ ಬಾಟಲಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನಿಲ್ಲಿ ಒಂದು ಸ್ಪ್ರೈಟ್ ಬಾಟಲ್ನ ತೊಗೊಂಡಿದ್ದೀನಿ. ಸೊ ಸ್ಪ್ರೈಟ್ ಬಾಟಲ್ದು ಫಸ್ಟು ಕವರ್ನ ತೆಗೆದು ಇಟ್ಕೊಂಬಿಡಿ. ಹಾಗೆ ಇಲ್ಲಿ ನೋಡಿ, ನಾನು ನನ್ನ ಒಂದು ಮನೆಯಲ್ಲೇ ಯೂಸ್ ಮಾಡುವಂಥ ಕಡ್ಡಿ ಪೊರಕೆ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಕಡ್ಡಿ ಪೊರಕೆನ ಎಷ್ಟು ಯೂಸ್ ಮಾಡಿದರೂ ಒಂದೊಂದೇ ಒಂದೊಂದೇ ಕಡ್ಡಿ ಉದುರ್ತಾನೆ ಹೋಗ್ತಾ ಇರುತ್ತೆ, ಅಥವಾ ತುಂಬ ದಿನಗಳ ಕಾಲ ಬಳಕೆ ಮಾಡೋಕೆ ಆಗೋದಿಲ್ಲ. ತಂದು ನಾಲ್ಕೇ ದಿನದಲ್ಲಿ ಕಡ್ಡಿ ಒಳಗಡೆ ಇರುವಂಥ ಪ್ರತಿ ಒಂದೊಂದು ಕಡ್ಡಿನೂ ಹೋಗ್ತಾನೇ ಇರುತ್ತೆ. ಅದನ್ನು ಮತ್ತೆ ತೊಗೊಂಡು ಬಂದು ಗಂಟು ಹಾಕಿ ಕಟ್ತಾ ಇದ್ದರೆ ನಮಗೆ ಬೇಜಾರಾಗ್ಬಿಡುತ್ತೆ, ಹೋಗ್ಲಿ ಬಿಡಿ ಅಂತ ಬಿಸಾಕ್ಬಿಡ್ತೀವಿ. ಈ ರೀತಿ ವೇಸ್ಟ್ ಆಗಬಾರ್ದು ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಲೇಬೇಕು. ಫಸ್ಟು ನಾನಿಲ್ಲಿ ಕಡ್ಡಿ ಪೊರಕೆಯ ಒಂದು ಏನು ಕಟ್ಟಿರ್ತಾರಲ್ವ, ಸೊ ಅದನ್ನು ನಾನಿಲ್ಲಿ ದಾರನ ತಕ್ಕೊತಾ ಇದ್ದೀನಿ. ಈ ರೀತಿ ನೀವು ಕೂಡ ದಾರನ ತಕ್ಕೊಳ್ಳಿ. ಹಾಗೆ ಕಡ್ಡಿ ಪೊರಕೆ ಯಾವ ರೀತಿ ಇದೆ ಅಂತಂದರೆ, ಒಂದು ಗೃಹಿಣಿಯರಿಗೆ, ನಮ್ಮ ಮನೆಯಲ್ಲೇ ಇರುವಂಥವರಿಗೆ ಕಡ್ಡಿ ಪೊರಕೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ಲರಿಗೂ ಗೊತ್ತು. ಬಾತ್ರೂಮ್ ಆಗಿರ್ಬೋದು, ಹೊರಗಡೆ ಮನೆ ಅಂಗಳ ಕಸ ಬಳಿಬೋದಾಗಿರ್ಬೋದು, ಮನೆಯ ಹೊರಗಡೆ ತುಂಬ ಹೊರಗಡೆ ಕಾಂಪೌಂಡ್ ಹೊರಗಡೆ ಆಗಿರ್ಬೋದು, ಅಲ್ಲಿ ಆಗಿರ್ಬೋದು, ಅಥವಾ ಮುಸ್ರಿ ಚೆಲ್ಲಿರುವ ಜಾಗದಲ್ಲಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಮಗೂ ಬೇಕು. ಅಷ್ಟೇ ಅಲ್ಲ, ಮನೆಯ ಮೇಲ್ಗಡೆ ಧೂಳು ಕುಂತಿದ್ರೆ, ತುಂಬ ಅಂದರೆ ತುಂಬ ಜೀಡಿ ಕುಂತಿದ್ರೆ ಎಲ್ಲದಕ್ಕೂ ಕೂಡ ನಾವು ಕಡ್ಡಿ ಪೊರಕೆನ ಯೂಸ್ ಮಾಡೇ ಮಾಡ್ತೀವಿ. ದಿನನಿತ್ಯದಲ್ಲಿ ಶ್ರೀಮತಿಯರಿಗೆ ಕಡ್ಡಿ ಪೊರಕೆ ಅನ್ನೋದು ಒಂದು ಪಾರ್ಟ್ ಆಫ್ ಲೈಫ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಇದ್ದಾಗ ಇದನ್ನು ನಾವು ಜಾಸ್ತಿ ದಿನ ಬಳಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನೀವು ಇಲ್ಲಿ ದಾರನ ಕಟ್ ಮಾಡಿಕೊಂಡು ತಕ್ಕೊಂಬಿಡಿ. ಸೊ ತಕ್ಕೊಂಡ್ಮೇಲೆ ಈ ರೀತಿ ಸ್ವಲ್ಪ ಎಲ್ಲವನ್ನು ದೂರ ದೂರ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಜಾಸ್ತಿ ದಿನ ಇಟ್ಟಿರ್ಬೋದು ಅಥವಾ ನೀರಾಗಿರ್ಬೋದು. ಸೊ ಸ್ವಲ್ಪ ಆರೋಕ್ಕೆ ಬಿಟ್ಬಿಡಿ ನೀವು ಕಡ್ಡಿ ಪೊರಕೆನ. ಸೊ ಅದಾದಮೇಲೆ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿ ಒಂದು ಹಾಫ್ ಲೀಟರ್ದು ಅಥವಾ 1 ಲೀಟರ್ದು ಸ್ಪ್ರೈಟ್ ಬಾಟಲ್ ಕ್ವಾಂಟಿಟಿ ಎಷ್ಟಿದೆ, ನಿಮ್ಮ ಕಡ್ಡಿ ಪೊರಕೆಯ ಹೆಚ್ಚು ಎಷ್ಟಿದೆ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ನೀವು ಬಾಟಲ್ನ ತಗೋಬೇಕಾಗುತ್ತೆ. ಸಣ್ಣದಿದ್ದರೆ ಒಂದು 20 ರೂಪಾಯಿದು ಸ್ಪ್ರೈಟ್ ಬಾಟಲ್ ಬರುತ್ತೆ, ಅದನ್ನಾದರೂ ತೊಗೋಬೋದು. ಬರೀ ಸ್ಪ್ರೈಟ್ ಅಂತಲೇ ಅಲ್ಲ, ಯಾವುದಾದ್ರೂ ನಾರ್ಮಲಾಗಿ ನಾವು ಯೂಸ್ ಮಾಡುವಂಥ ಬಾಟಲ್ನ ಕೂಡ ತೊಗೋಬಹುದು. ನಾನಿಲ್ಲಿ ಸ್ಪ್ರೈಟ್ ಬಾಟಲ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದ್ದರೆ 2 ಲೀಟರ್ ಬಾಟಲ್ನ ತೊಗೊಳ್ಳಿ. ಹಾಗೆ ಇದರಲ್ಲಿ ನಿಮಗೆ ಇನ್ನೊಂದು ವೆರೈಟಿ ಏನಪ್ಪ ಅಂತಂದರೆ, ತುಂಬ ದಿನಗಳ ಕಾಲ ಹೆಚ್ಚು, ತುಂಬ ದಿನಗಳ ಕಾಲ ಬರಬೇಕು ಅನ್ನೋ ಒಂದರಿಂದ ನಾನೇ ಈ ಟಿಪ್ನ ಫಾಲೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅರ್ಧ ಭಾಗದಷ್ಟು ನಾನು ಕಟ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ನಾನು ಕೈಯಿಂದ ತೋರಿಸ್ತಾ ಇದ್ದೀನಲ್ಲ, ಸೊ ಅವನ್ನೆಲ್ಲವನ್ನು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನಾನು ನಿಮಗೆ ತೋರಿಸಿರೋ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಒಂದು ಚಾಕುವಿನ ಹೆಲ್ಪಿನಿಂದ ಗ್ಯಾಸನ್ನು ಹಚ್ಚಿಬಿಟ್ಟು ಸ್ಟವ್ನ ಆನ್ ಮಾಡ್ಕೊಂಡ್ಬಿಟ್ಟು ಬರ್ನರ್ ಹೆಲ್ಪಿನಿಂದ ನೀವು ಸ್ವಲ್ಪ ಬಿಸಿ ಮಾಡ್ಕೊತ ಹೋಗಿ, ಚಾಕುನ ಸ್ವಲ್ಪ ಬಿಸಿ ಮಾಡ್ಕೊಂಡು ಈ ರೀತಿ ಕಟ್ ಮಾಡಿ. ನಾನು ತೋರಿಸ್ತಾ ಇದ್ದೀನಲ್ಲ, ಸೊ ಅದೇ ರೀತಿ ನೀವು ಕೂಡ ಕಟ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಅಲ್ಲಿ 5 ಇದ್ದಾವೆ. ಸೊ 5ನ್ನು ಕೂಡ ನೀವು ಕಟ್ ಮಾಡಿ. ಇದಿಷ್ಟು ಕಟ್ ಮಾಡಿ ಮತ್ತು ಇನ್ನೂ ಉಳಿದಿರುವಂಥ ಇನ್ನೊಂದು 5 ಭಾಗನ ಕೂಡ ಕಟ್ ಮಾಡಬೇಕಾಗತ್ತೆ. ಈ ರೀತಿ ನಾವು ಎದಕ್ಕೆ ಕಟ್ ಮಾಡಬೇಕಪ್ಪ ಅಂತಂದರೆ, ನಮ್ಮ ಕಡ್ಡಿ ಪೊರಕೆ ಏನಿದೆ ಅದಕ್ಕೆ ದಾರ ಕಟ್ಟೋದು ಬೇಡ, ಯಾವುದೇ ರೀತಿ ಬಟ್ಟೆ ಕಟ್ಟೋದು ಬೇಡ. ಹಾಗೆ ನಾವು ಗಟ್ಟಿಯಾಗಿ ತುಂಬ ದಿನಗಳ ಕಾಲ, ತುಂಬ ದಿನಗಳಂದರೆ ವರ್ಷಾನುಗಟ್ಟಲೆ ನಾವು ವೇಸ್ಟ್ ಆಗಲಾರ್ದೆ, ಒಂದು ಕಡ್ಡಿ ಪೊರಕೆ ಕೂಡ, ಕಡ್ಡಿ ಕೂಡ ಹೊರಗಡೆ ಹೋಗಲಾರ್ದೆ ಇರೋದಕ್ಕೋಸ್ಕರ ಈ ರೀತಿ ಒಂದು ಸ್ಟ್ರಾಂಗ್ ಆಗಿರುವಂಥ ಬೇಸ್ನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಒಂದಿಷ್ಟು ರೌಂಡಪ್ನ ಕಟ್ ಮಾಡ್ಕೋಬೇಕು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೀವು ಕೊಡೋ ಒಂದು ಲೈಕು, ನೀವು ಕೊಡೋ ಒಂದು ಕಮೆಂಟು, ಹಾಗೆ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟು. ಅಷ್ಟೇ ಅಲ್ಲ, ನೀವು ಈ ರೀತಿ ನನಗೆ ಪ್ರೋತ್ಸಾಹ ಮಾಡಿದರೆ ನಾನು ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ನ ಹಾಕ್ತೀನಿ. ಮಧ್ಯಮ ವರ್ಗದಲ್ಲಿರುವ ಪ್ರತಿಯೊಬ್ಬ ಮಹಿಳೆಯರು 1 ರೂಪಾಯಿ ಕೂಡ ವೇಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಯಾವುದೇ ಶ್ರೀಮತಿಯರಾಗಿರ್ಬೋದು, ಎಲ್ಲೋ ಒಂದು ಕಡೆ ಇದರಿಂದ ಯೂಸ್ ಆಗುತ್ತೆ ಅಂತೇಳಿ ಮನೆಯಲ್ಲೇ ಇಟ್ಕೊತೀವಿ ಹೊರತು ಯಾವತ್ತೂ ಅದನ್ನು ಬಿಸಾಕೋಕೆ ಹೋಗೋದಿಲ್ಲ. ಅಂಥದ್ರಲ್ಲಿ ಇದಂತೂ ನಮಗೆ ತುಂಬ ಇಂಪಾರ್ಟೆಂಟು. ದಿನನಿತ್ಯದಲ್ಲಿ ನಾವು ಹೆಚ್ಚು ಸಮಯ ಕಸ್ಬರ್ಗೆಯಿಂದನೇ ಇದೇ ಆಗಿರ್ಬೋದು, ಅಥವಾ ಮನೆಯಲ್ಲೇ ಯೂಸ್ ಮಾಡುವಂಥ ಕಸ್ಬರ್ಗೆ ಆಗಿರ್ಬೋದು, ಅಥವಾ ಕಡ್ಡಿ ಪೊರಕೆ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಹೆಚ್ಚು ಸಮಯ ಯೂಸ್ ಮಾಡ್ತಾ ಇರ್ತೀವಿ. ಅಂಥದ್ದನ್ನು ನಾವು ವೇಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ 5 ಹೋಲ್ ಆಗಿದ್ದಾವೆ. ಸೊ ಇದೇ ರೀತಿ ಇನ್ನೂ 5 ಹೋಲ್ನ ನಾವು ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಮಾಡ್ಕೊಂಡಿದ್ದೀನಿ, ಮತ್ತೆ 5 ಹೋಲ್ನ ಮಾಡ್ಕೊಂಡಿದ್ದೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಬನ್ನಿ, ಆವಾಗ ನಾವು ಏನು ದಾರ ತೆಗೆದು ಬಿಟ್ಟಿಟ್ಟಿದ್ವಲ್ಲ, ಸೊ ಅದನ್ನು ನೀವು ಒಂದು 6ರಿಂದ 10 ಭಾಗಗಳು ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಎಷ್ಟು ಟೋಟಲ್ 10 ಭಾಗ ಇದೆ, ಹಾಗಾಗಿ ನೀವು ಕೂಡ ಅಷ್ಟೇ ಕಡ್ಡಿ ಪೊರಕೆಯಲ್ಲಿ 10 ಭಾಗನ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಸ್ವಲ್ಪ ಒಂದು ಸತಿ ನೀಟಾಗಿ ಜಾಡಿಸ್ಕೊಂಡ್ಬಿಟ್ಟು ಸ್ವಲ್ಪ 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 ನೀವು ಕ್ವಾಂಟಿಟಿದಲ್ಲಿ ತೊಗೊತಾ ಹೋಗಿ. ನಾನಿಲ್ಲಿ ನೋಡ್ತಾ ಇದ್ದೀನಲ್ಲ, ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಸೊ ಅದೇ ರೀತಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿದಲ್ಲಿ ತೊಗೊಂಡು ಬಾಟಲ್ನ ಉಲ್ಟ ಮಾಡಿ, ಸೀದಾ ಮಾಡೋಕ್ಕೆ ಹೋಗ್ಬಾರ್ದು, ಬಾಟಲ್ನ ಉಲ್ಟ ಮಾಡಿ. ನಾವೆಲ್ಲಿ ಹೋಲ್ ಹಾಕಿದ್ವಲ್ಲ, ಸೊ ಆ ಜಾಗದಿಂದ ಒಂದೊಂದೇ ಒಂದೊಂದೇ ಆಗಿ ನಿಮಗೆ ಎಷ್ಟು ಕ್ವಾಂಟಿಟಿ ಆಗುತ್ತೋ ಅಷ್ಟು ಕ್ವಾಂಟಿಟಿದಲ್ಲಿ ಎಲ್ಲ ಹೋಲ್ನಲ್ಲಿ ಕೂಡ ನೀವು ಫಿಲ್ ಮಾಡ್ಕೊತ ಹೋಗಿ. ಸೊ ಈ ರೀತಿ ನೀವು ಎಲ್ಲ ಹೋಲ್ನಲ್ಲಿ ಕಡ್ಡಿ ಪೊರ್ಕೆಗಳನ್ನ ಫಿಲ್ ಮಾಡ್ಕೊತ ಹೋಗಬೇಕಾಗತ್ತೆ. ಈ ರೀತಿ ತುಂಬಿಸಿದ ಮೇಲೆ ನೀವೇ ಶಾಕ್ ಆಗ್ತೀರಾ. ಹಳೇ ಕಡ್ಡಿ ಕಸ್ಬರ್ಗಿ ನೋಡೋಕೆ ಇಷ್ಟೇ ಇಷ್ಟಿತ್ತು ಅವಾಗೆ, ಆದರೆ ಇವಾಗ ಇಷ್ಟು ದೊಡ್ಡದಾಗಿದೆ ಅಂತಂದರೆ ನೀವೇ ಶಾಕ್ ಆಗ್ತೀರಾ. ಹಾಗೆ ಇದು ತುಂಬ ವರ್ಷಾನುಗಟ್ಟಲೆ ಇನ್ನೂ ಎಕ್ಸ್ಟ್ರಾ ಬರುತ್ತೆ. ಹಾಗೆ ನಿಮಗೆ ಸ್ವಲ್ಪ ಮುಂದೆ ತುದಿ ಏನಾದರೂ ಶಾರ್ಪ್ ಬೇಕನ್ನೋ ಹಾಗಿದ್ರೆ ಕತ್ರಿ ಸಹಾಯದಿಂದ ಅಥವಾ ಮಚ್ಚ ಅಂತ ಬರುತ್ತಲ್ವ, ಸೊ ಅದ್ರ ಸಹಾಯದಿಂದ ಕಟ್ ಮಾಡಿಕೊಂಡು ಸ್ವಲ್ಪ ಶಾರ್ಪ್ ಮಾಡ್ಕೋಬೋದು. ನಾನಿಲ್ಲಿ ಬರೀ ಇದನ್ನು ಮನೆಯಲ್ಲೇ ಇರುವಂಥ ಟಾಯ್ಲೆಟ್ ಅಥವಾ ಬಾತ್ರೂಮ್ಗೆ ಯೂಸ್ ಮಾಡೋದ್ರಿಂದ ನಾನು ಇದನ್ನು ಶಾರ್ಪ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆದರೆ ಹೊರಗಡೆ ಕಾಂಪೌಂಡು ಅಥವಾ ಮನೆ ಒಳಗಡೆ ಇರುವಂಥ ಮಣ್ಣಿನಲ್ಲಿರುವಂಥ ಏನಾದರೂ ಇದ್ದರೆ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಶಾರ್ಪ್ನೆಸ್ ಇಂಪಾರ್ಟೆಂಟ್ ಇದೆ. ಉಳಿದಿರುವಂಥ ಕಡ್ಡಿಗಳನ್ನ ಕೂಡ ಅಷ್ಟೇ ನಾನು ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಕಡೆ ತುಂಬ್ಕೊತಾ ಇದ್ದೀನಿ. ಈ ರೀತಿ ನೀವು 10 ಹೋಲ್ ಏನು ಮಾಡಿದ್ವಲ್ಲ ಆ 10 ಹೋಲ್ನಲ್ಲಿ ತುಂಬ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿದ ತಕ್ಷಣವೇ ನೀವು ಅವಾಗೆ ನೋಡಿದ್ದಕ್ಕೂ ಇವಾಗ ನೋಡಿದ್ದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಅವಾಗೆ ಸ್ವಲ್ಪ ಸಣ್ಣದಾಗೆ ಕಾಣ್ತಾ ಇತ್ತು, ಇವಾಗ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ. ಕಡ್ಡಿ ಪೊರಕೆ ಕೈಯಲ್ಲಿ ಹಿಡ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ದೊಡ್ಡದಾಗಿದೆ. ಹಾಗೆ ಇದು ತುಂಬ ದಿನಗಳ ಕಾಲ ಕೂಡ ಬರುತ್ತೆ. ಈಗ ನೋಡಿ ಸಣ್ಣದಾಗಿತ್ತಲ್ವ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಕೈಯಲ್ಲಿ ಹಿಡಿಯೋಕ್ಕಾಗ್ತಾಯಿಲ್ಲ, ಅಷ್ಟು ಗಟ್ಟಿಯಾಗಿದೆ. ಈಗ ಇದಕ್ಕೆ ನಾವು ಫಸ್ಟು ಒಂದು ಗ್ಯಾಸ್ನ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಳಿ, ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಳಿ, ಸ್ವಲ್ಪ ಒಂದು 2 ಸೆಕೆಂಡ್ ಲೋ ಫ್ಲೇಮ್ ಇಟ್ಕೊಂಡು ನಾವೇನು ಅವಾಗೆ ಮಾಡಿ ಇಟ್ಕೊಂಡಿದ್ವಲ್ಲ ಸ್ಪ್ರೈಟ್ ಬಾಟಲ್ನಿಂದ ಕಡ್ಡಿ ಪೊರಕೆಯಿಂದ ಈ ರೀತಿ ಬಾಟಲ್ ಹಾಕಿ ಸ್ವಲ್ಪ ಸ್ವಲ್ಪ ಲೋ ಫ್ಲೇಮು ಮತ್ತು ಹೈ ಫ್ಲೇಮ್ನಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಅದನ್ನು ನಾವು ಸಣ್ಣದಾಗಿ ಮಾಡ್ಕೊತ ಹೋಗ್ಬೇಕನ್ನೋದು. ಸ್ವಲ್ಪ ಇಟ್ಟ ತಕ್ಷಣವೇ ಈ ರೀತಿ ಒಂದು ಬಟ್ಟೆಯ ಹೆಲ್ಪಿನಿಂದ ನಾವು ಏನಿದೆ ನಮ್ಮದು ಬಾಟಲು ಅಗ್ಲವಾಗಿರುತ್ತೆ, ಆದರೆ ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಕೊತ ಹೋದಂಗೆಲ್ಲ ಅದಕ್ಕೆ ಗಟ್ಟಿಯಾಗಿ ಕಡ್ಡಿ ಪೊರಕೆಗೆ ಅಂಟೋಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಗಟ್ಟಿಯಾಗಿ ಕಡ್ಡಿ ಪೊರಕೆಗೆ ಅಂಟಿದರೆ ನಿಮಗೆ ದಾರ ಕಟ್ಟೋದು ಬೇಡ, ಯಾವುದೇ ರೀತಿಯಾದಂಥ ತಂತಿ ಕಟ್ಟೋದು ಬೇಡ, ಏನು ಬೇಡ, ಬರೀ ಬಾಟಲ್ ಇದ್ದರೆ ಸಾಕು. ನಿಮ್ಮ ಕಡ್ಡಿ ಪೊರಕೆ ತುಂಬ ಅಂದರೆ ತುಂಬ ಸ್ಟ್ರಾಂಗಾಗಿ ಆಗಿಬಿಡುತ್ತೆ ಮತ್ತು ವರ್ಷಾನುಗಟ್ಲೆ ಇದನ್ನು ಯೂಸ್ ಮಾಡ್ಬೋದು. ಆದರೆ ಸ್ವಲ್ಪ ಹುಷಾರಾಗಿ ಮಾಡಿ, ಯಾಕಂತಂದರೆ ಸ್ವಲ್ಪ ಬಾಟಲ್ ಸುಡ್ತಾ ಇರುತ್ತೆ, ಕೈಯಿಂದ ಮುಟ್ಟಕ್ಕೆ ಹೋಗಬೇಡಿ. ಒಂದು ಬಟ್ಟೆಯ ಸಹಾಯದಿಂದ ಮೆಲ್ಲಕ್ಕೆ ಅದ್ರ ಮೇಲೆ ಒತ್ಕೊತ ಬನ್ನಿ. ಒಂದು 5 ನಿಮಿಷಗಳ ಕಾಲ ಆದಮೇಲೆ ನೀವು ಅದನ್ನು ಕೈಯಿಂದ ಮುಟ್ಟಿ, ಯಾಕಂದರೆ ಸ್ವಲ್ಪ ಬಿಸಿ ಇರೋದ್ರಿಂದ ನಿಮ್ಮ ಕೈಗೆ ಅಂಟುಬಿಟ್ಟು ನಿಮಗೆ ಸ್ವಲ್ಪ ತ್ರಾಸಾಗುತ್ತೆ. ಈ ರೀತಿ ನೀವು ಮಾಡಿದ ಮೇಲೆ ನೋಡ್ತಾ ಇದ್ರಲ್ಲ, ನಾನು ನಿಮಗೆ ಕೈಯಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಗಟ್ಟಿಯಾಗಿದೆ ಅಂತೇಳಿ. ನಿಮಗೆ ಆ ಜಾಗದಲ್ಲಿ ಏನಪ್ಪ ನಮಗೆ ಕೈಯಾಗಿ ಹಿಡಿಯೋಕ್ಕಾಗ್ತಾ ಇಲ್ಲ ಅಂತಂದರೆ ನೀವು ಬೇಕಾದ್ರೆ ಒಂದು ದಾರನ ಕಟ್ಕೋಬಹುದು ನಿಮಗೆ ಇಷ್ಟ ಇದ್ದರೆ, ಅಥವಾ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಕಡ್ಡಿ ಕಸ್ಬರಿಗಿನ ನೀವು ಯೂಸ್ ಮಾಡ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.